ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ವಾಲಿಯ ವಧೆಯ ನಂತರ ಸುಗ್ರೀವನನ್ನು ಕಿಶ್ ಕಿಷ್ಕಿಂದೆಯಲ್ಲಿ ಪಟ್ಟಾಭಿಷಿಕ್ತನನ್ನಾಗಿಸಿ ತಾನು ಆಗ ಮಳೆಗಾಲವು ಪ್ರಾರಂಭವಾದುದರಿಂದ ಹೊರಗೆ ಹೊರಡುವುದು ಅಸಾಧ್ಯವಾದುದರಿಂದ ಸೀತಾನ್ವೇಷಣೆಯು ಸಾಧ್ಯವಿಲ್ಲವೆಂದು ಭಾವಿಸಿ ತಾನು ಪ್ರಸ್ರವಣಗಿರಿಯಲ್ಲಿ ತಂಗುತ್ತಾನೆ. ನಾಲ್ಕು ತಿಂಗಳ ಆ ವರ್ಷ ಋತುವು ಅಂದರೆ ಮಳೆಗಾಲವು ಮುಗಿದು ಹೋದರೂ ನಂತರ ಶರದೃತುವು ಪ್ರಾರಂಭವಾದರೂ ಕೂಡ ಸುಗ್ರೀವನು ಸೀತಾನ್ವೇಷಣೆಯನ್ನು ಪ್ರಾರಂಭಿಸಿದ ಸಮಾಚಾರ ಬಾರದೇ ಇರುವುದರಿಂದ ಶ್ರೀರಾಮನು ವಿಷಾದಗ್ರಸ್ತನಾಗಿ ಲಕ್ಷ್ಮಣನಲ್ಲಿ ಹೇಳುತ್ತಿರುವನು. ಬರಶಾಗತ ನಿರ್ಮಲ ಋತುವಾಯಿ ಸುಧೀನ ತಾತ ಸೀತಾ ಕೈಪಾಯಿ ಏಕ ಬಾರ ಕೈಸೆಹು ಸುಧಿ ಜಾನ ಕಾಲಹು ಜೀತಿ ನಿಮಿಷಮಹು ಆನೌ ಕಹತು ರಹವು ಕಹತು ರಹವು ಜೌ ಜೀವತಿ ಹೋಯಿ ತಾತ ಜತನ ಕರಿ ಆನವು ಸೋಯಿ ಸುಗ್ರೀವಹು ಸುಧಿ ಮೋರಿ ಬಿಸಾರಿ ಪಾವರಾಜ ಕೋಸಪುರ ನಾರಿ ಜಹಿ ಸಾಯಕ ಮಾರಾಮೈ ಬಾಲಿ ತಿಹಿ ಸರಹತೌ ಮೂಢ ಕಹಿ ಕಾಲಿ ವ್ಯಾಸ ಕೃಪಾಬ್ಚೂಟಹಿ ಮದ ಮೋಹ ತಾಕಹು ಉಮಾ ಕಿ ಸಪನೆಹು ಕೋಹ ಜಾನಕಿ ಯಹ ಚರಿತ್ರ ಮುನಿ ಜ್ಞಾನಿ ಜಿನ್ಹದ ಗುಬೀರ ಚರಣ ರತಿಮಾನಿ ಲಕ್ಷ್ಮಣ ಕ್ರೋಧವಂತ ಪ್ರಭು ಜಾನ ಧನುಷ ಚಡಾಯಿ ಗಹೇ ಕರಬಾನ. ವರ್ಷಾಕಾಲ ಕಳೆದು ಹೋಯಿತು, ನಿರ್ಮಲವಾದ ಶರದೃತುವೂ ಬಂದಿತು. ಆದರೆ ಲಕ್ಷ್ಮಣ, ಸೀತೆಯ ಸುದ್ದಿಯೇ ಇಲ್ಲವಲ್ಲ. ಹೇಗಾದರೂ ಅವಳ ಜಾಡು ಹತ್ತಿದರೆ ಕಾಲನನ್ನಾದರೂ ಗೆದ್ದು ಕ್ಷಣ ಮಾತ್ರದಲ್ಲಿ ಜಾನಕಿಯನ್ನು ತಂದೇನು. ಅಮ್ಮ, ಅವಳು ಎಲ್ಲಾದರೂ ಇರಲಿ, ಬದುಕಿದ್ದರೆ ವಿಶ್ವ ಪ್ರಯತ್ನಪಟ್ಟು ಅವಳನ್ನು ಖಂಡಿತವಾಗಿ ತರುತ್ತೇನೆ. ಸುಗ್ರೀವನು ರಾಜ್ಯವನ್ನು, ಬೊಕ್ಕಸವನ್ನು, ನಗರವನ್ನು, ಹೆಂಡತಿಯನ್ನು ಪಡೆದುಕೊಂಡು ನನ್ನನ್ನು ಮರೆತಿರುವನು. ಅಂದು ವಾಲಿಯನ್ನು ಕೊಂದಿರುವ ಬಾಣದಿಂದಲೇ ನಾಳೆಯೇ ಆ ಮೂಢನನ್ನು ಕೊಂದು ಬಿಡುವೆನು. ಶಿವನು ಹೇಳುತ್ತಿದ್ದಾನೆ, ಉಮಾ, ಯಾರ ಅನುಗ್ರಹದಿಂದ ಮದ ಮೋಹ ಕ್ರೋಧಗಳು ತೊಲಗಿ ಹೋಗುತ್ತವೋ ಅಂತಹ ರಾಘವನಿಗೆ ಸ್ವಪ್ನದಲ್ಲಾದರೂ ಕೋಪ ಬಂದೀತೆ? ಇದು ಕೇವಲ ಲೀಲಾ ಮಾತ್ರವಾಗಿದೆ. ಶ್ರೀರಾಮಚಂದ್ರನ ಚರಣಗಳಲ್ಲಿ ಭಕ್ತಿ ಪ್ರಪತ್ತಿಗಳಿರುವ ಜ್ಞಾನಿಗಳು ಮಾತ್ರ ಈ ಲೀಲಾ ರಹಸ್ಯವನ್ನು ಅರಿಯಬಲ್ಲರು. ಪ್ರಭುವು ಕೋಪಗೊಂಡಿರುವುದನ್ನು ಕಂಡು ಲಕ್ಷ್ಮಣನು ಬಿಲ್ಲಿಗೆ ಹೆದೆಯೇರಿಸಿ ಕೈಯಲ್ಲಿ ಬಾಣವನ್ನು ತೆಗೆದುಕೊಂಡನು.
ತಬ ಅನುಜಹಿ ಸಮುಜಾವ ರಘುಪತಿ ಕರುಣಾಸೀವ ಭಯ ದೇಖಾಯಿಲೈ ಆವಹು ಆತ ಸಖಾ ಸುಗ್ರೀವ. ಆಗ ದಯಾನಿಧಿಯಾದ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ತಮ್ಮ, ಸುಗ್ರೀವನು ನಮ್ಮ ಮಿತ್ರನು, ಅವನನ್ನು ಸುಮ್ಮನೆ ಹೆದರಿಸಿ ಕರೆದುಕೊಂಡು ಬಾ, ಕೊಲ್ಲುವುದಲ್ಲ. ಇಹ ಪವನ ಸುತ ಹೃದಯ ಬಿಚಾರ, ರಾಮ ಕಾಜು ಸುಗ್ರೀವ ಬಿಸಾರ. ನಿಕಟ ಜಾಯ ಚರಣ ನಿಸಿರು ನಾವ, ಚಾರಿಹು ಬಿದಿತೆಹಿ ಕಹಿ ಸಮುಜಾವ. ಸುನಿ ಸುಗ್ರೀವ ಪರಮ ಭಯಮಾನ, ವಿಷಯ ಮೋರ ಹರಿಲೀನೆವು ಜ್ಞಾನ. ಅಬ ಮಾರುತ ಸುತ ದೂತ ಸಮೂಹ, ಪಠಬಹು ಜಹತಃ ಬಾನರ ಜೂಹ. ಅಹಹು ಪಾಕಮಹು ಆವನ ಜೋಯಿ, ಮೋರೆ ಕರತ ಬಕರ ಬಧ ಹೋಯಿ. ತಬ ಹನುಮಂತ ಬುಲಾಯೇ ದೂತ, ಸಬ ಕರ ಹರಿ ಸನ್ಮಾನ ಬಹುತ. ಭಯ ಆರು ಪ್ರೀತಿ ನೀತಿ ದೇಖರಾಯಿ, ಚಲೆ ಸಕಲ ಚರಣ ನಿಸಿರನಾಯಿ. ಯಹಿ ಅವಸರ ಲಕ್ಷ್ಮಣಪುರ ಆಯೇ, ಕ್ರೋಧ ದೇಕಿ ಜಹತಃ ಕಪಿಧಾಯೇ. ಇತ್ತ ಕಿಷ್ಕಿಂದೆಯಲ್ಲಿ ಪವನಕುಮಾರ ಹನುಮಂತನು ಸುಗ್ರೀವನು ಶ್ರೀರಾಮ ಕಾರ್ಯವನ್ನು ಪೂರ್ತಿಯಾಗಿ ಮರೆತಿರುವನು ಎಂದುಕೊಂಡು ಅವನು ಸುಗ್ರೀವನಿದ್ದಲ್ಲಿಗೆ ಹೋಗಿ ನಮಸ್ಕರಿಸಿ ಸಾಮ ದಾನ ಭೇದ ದಂಡ ಎಂಬ ಚತುರೋಪಾಯಗಳಿಂದ ನೀತಿ ಹೇಳಿ ಎಚ್ಚರಿಸಿದನು. ಹನುಮಂತನ ಮಾತುಗಳನ್ನು ಕೇಳಿ ಸುಗ್ರೀವನು ನಿಜವಾಗಿ ಭಾರಿ ಭಯಗೊಂಡು ಇಂತೆಂದನು: ವಿಷಯ ಸುಖಗಳು ನನ್ನ ಜ್ಞಾನವನ್ನು ಅಪಹರಿಸಿದವು. ಹೇ ಪವನಮ ಪವಮಾನನಂದನ, ಈಗ ನಮ್ಮ ವಾನರರ ತಂಡಗಳು ಇರುವಲ್ಲಿಗೆಲ್ಲ ದೂತರನ್ನು ಕಳುಸು. ಅವರೆಲ್ಲರೂ ಹದಿನೈದು ದಿನಗಳೊಳಗಾಗಿ ಇಲ್ಲಿಗೆ ಬಾರದಿದ್ದರೆ ಅವರು ನನ್ನ ಕೈಯಿಂದ ವಧೆಗೀಡಾಗುತ್ತಾರೆ ಎಂದು ತಿಳಿಸು. ಆಗ ಹನುಮಂತನು ದೂತರನ್ನು ಕರೆಸಿ ಅವರೆಲ್ಲರನ್ನೂ ಆದರಿಸಿ ಅವರಿಗೆಲ್ಲ ಭಯ ಪ್ರೀತಿ ತೋರಿ ನೀತಿಯನ್ನು ಅರುಹಿ ಸುಗ್ರೀವಾಜ್ಞೆಯನ್ನು ತಿಳಿಸಿದನು. ಕಪಿಗಳೆಲ್ಲರೂ ಹನುಮಂತನ ಕಾಲಿಗೆರಗಿ ಹೊರಟು ಹೋದರು. ಇಷ್ಟರಲ್ಲಿ ಲಕ್ಷ್ಮಣನು ಕಿಷ್ಕಿಂಧಾ ನಗರವನ್ನು ಪ್ರವೇಶಿಸಿದನು. ಅವನು ಕೋಪಗೊಂಡಿರುವುದನ್ನು ಕಂಡು ಕಪಿಗಳೆಲ್ಲ ದಿಕ್ಕಾಪಾಲಾಗಿ ಓಡಿಹೋದರು. ಧನುಷ ಚಡಾಗಿ ಕಹತಬ ಜಾರಿ ಕರವು ಪುರಚಾರ, ಕುಲ ನಗರ ದೇಖಿತಬ ಆಯವು ಬಾಲಿ ಕುಮಾರ. ಆಗ ಲಕ್ಷ್ಮಣನು ಧನುಸ್ಸನ್ನು ಎತ್ತಿ ಹಿಡಿದು ಈಗಲೇ ಇಡೀ ಕಿಷ್ಕಿಂದೆಯನ್ನು ಸುಟ್ಟು ಬೂದಿ ಮಾಡುತ್ತೇನೆ ಎಂದು ಗುಡುಗಿದನು. ಊರೆಲ್ಲ ತಲ್ಲಣಿಸಿರುವುದನ್ನು ಕಂಡ ವಾಲಿಪುತ್ರ ಅಂಗದನು ಲಕ್ಷ್ಮಣನ ಬಳಿಗೆ ಬಂದನು. ಚರಣ ನಾಯ ಸಿರು ಬಿನತಿ ಕೀನ್ಹಿ, ಲಕ್ಷ್ಮಣ ಅಭಯ ಬಾಹತೆ ದೀನ್ಹಿ.
ಕ್ರೋಧವಂತ ಲಚಿಮನ ಸುನಿಕಾನ ಕಹ ಕಪೀಸ ಅತಿ ಭಯ ಅಕುಲಾನ ಸುನು ಹನುಮಂತ ಸಂಗಲೈತಾರ ಕರಿಬಿನತಿ ಸಮುಜಾಯಿ ಕುಮಾರ. ತಾರಾ ಸಹಿತ ಜಾಯಿ ಹನುಮಾನ ಚರಣ ಬಂದಿ ಪ್ರಭು ಸುಜಸ ಬಖಾನ. ಕರಿಬಿನತಿ ಮಂದಿರಲೈ ಆಯೇ ಚರಣ ಪಖಾರಿ ಪಲಗ ಬೈಠಾಯೇ. ಅಬ ಕಪೀಸ ಚರಣ ನಿಸಿರು ನಾವ ಗಹಿ ಭುಜ ಲಕ್ಷ್ಮಣ ಕಂಠ ಲಗಾವ. ನಾಥ ವಿಷಯ ಸಮ ಮದ ಕಚು ನಾಹಿ ಮುನಿ ಮನ ಮೋಹ ಕರಯಿ ಚನ ಮಾಹಿ. ಸುನತ ಬಿನೀತ ಬಚನ ಸುಖ ಪಾವ ಲಕ್ಷ್ಮಣ ತೆಹಿ ಬಹು ವಿಧಿ ಸಮುಜಾವ. ಪವನ ತನಯ ಸಬ ಕಥಾ ಸುನಾಯಿ ಜಹಿ ಬಿಧಿ ಗಯೇ ದೂತ ಸಮುದಾಯಿ. ಅವನು ಲಕ್ಷ್ಮಣನ ಚರಣಗಳಿಗೆರಗಿ ಕ್ಷಮಾಯಾಚನೆಯನ್ನು ಮಾಡಿದನು. ಆಗ ಲಕ್ಷ್ಮಣನು ಅವನಿಗೆ ಭುಜವೆತ್ತಿ ಅಭಯ ಪ್ರದಾನ ಮಾಡಿದನು. ಲಕ್ಷ್ಮಣನು ಸಿಟ್ಟಾಗಿದ್ದಾನೆಂದು ಕೇಳಿ ಸುಗ್ರೀವನು ಬಹಳ ಹೆದರಿ ಹಿಂದೆ ಹೋಗಿ ಹನುಮಂತನಿಗೆ ಹೇಳಿದನು, ಓ ಮಾರುತಿ, ನೀನು ತಾರೆಯೊಡನೆ ಹೋಗಿ ಬಿನ್ನಹ ಮಾಡಿಕೊಂಡು ರಾಜಕುಮಾರನಾದ ಲಕ್ಷ್ಮಣನಲ್ಲಿ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸಿ ಅವನ ಕೋಪವನ್ನು ಶಾಂತಗೊಳಿಸು. ಹನುಮಂತನು ತಾರಾಸಮೇತನಾಗಿ ಹೋಗಿ ಲಕ್ಷ್ಮಣನ ಚರಣಗಳಿಗೆ ವಂದಿಸಿ ಪ್ರಭುವಿನ ಯಶೋಗಾನವನ್ನು ಮಾಡಿದನು. ಲಕ್ಷ್ಮಣನನ್ನು ಬೇಡಿಕೊಂಡು ಅರಮನೆಗೆ ಕರೆತಂದು ಆತನ ಕಾಲುಗಳನ್ನು ತೊಳೆದು ಮಂಚದ ಮೇಲೆ ಕೂರಿಸಿದನು. ಆಗ ಕಪೀಶನಾದ ಸುಗ್ರೀವನು ಅವನ ಚರಣಗಳಿಗೆ ಎರಗಿದನು. ಲಕ್ಷ್ಮಣನು ಅವನನ್ನು ಕೈ ಹಿಡಿದೆತ್ತಿ ಆಲಂಗಿಸಿಕೊಂಡನು. ಸುಗ್ರೀವನು ಹೇಳಿದನು, ಪ್ರಭು, ವಿಷಯಗಳಿಗೆ ಸಮಾನವಾದ ಮದ ಬೇರೊಂದಿಲ್ಲ. ಅದು ಕ್ಷಣ ಮಾತ್ರದಲ್ಲಿ ಮುನಿಗಳ ಮನದಲ್ಲಿಯೂ ಮೋಹವನ್ನು ಉಂಟು ಮಾಡುತ್ತದೆ. ಅಂತಹುದರಲ್ಲಿ ನಾನಾದರೂ ಸಾಮಾನ್ಯ ವಿಷಯೀ ಜೀವನು. ಸುಗ್ರೀವನ ವಿನಯ ವಚನಗಳನ್ನು ಕೇಳಿ ಲಕ್ಷ್ಮಣನು ಹರ್ಷಿತನಾಗಿ ಅವನನ್ನು ಅನೇಕ ಪ್ರಕಾರದಿಂದ ಸಮಜಾಯಿಸಿದನು. ಆಗ ಪವನಸುತ ಹನುಮಂತನು ಎಲ್ಲ ಕಡೆಗೆ ದೂತರನ್ನು ಕಳಿಸಿದ ಸಮಾಚಾರವನ್ನು ಲಕ್ಷ್ಮಣನಿಗೆ ಅರುಹಿದನು. ಹರ್ಷಿ ಚಲೇ ಸುಗ್ರೀವ ತಬ ಅಂಗದಾದಿ ಕಪಿಸಾಥ ರಾಮಾನುಜ ಆಗೆ ಕರಿಯಾಯೇ ಜಹ ರಘುನಾಥ. ಬಳಿಕ ಸುಗ್ರೀವನು ಲಕ್ಷ್ಮಣ ಸ್ವಾಮಿಯನ್ನು ಮುಂದಿಟ್ಟುಕೊಂಡು ಅಂಗದಾದಿ ವಾನರ ಪ್ರಮುಖರನ್ನೊಳಗೊಂಡು ಹರ್ಷಚಿತ್ತನಾಗಿ ಶ್ರೀರಾಮನ ಬಳಿಗೆ ತೆರಳಿದನು. ನಾಯಿ ಚರಣ ಸಿರು ಕರಗರ ಕಹ ಕರ ಕಜೋರಿ ನಾಥ ಮೋಹಿ ಕಚು ನಾಹಿ ನ ಖೋರಿ. ಅತಿಶಯ ಪ್ರಬಲ ದೇವತವ ಮಾಯಾ ಚೂಟಿ ರಾಮ ಕರಹು ಜೌದಾಯ ವಿಷಯ ಬಸ್ಯ ಸುರ ನರ ಮುನಿ ಸ್ವಾಮಿ, ಮೈ ಪಾವರ ಪಶು ಕಪಿ ಅತಿ ಕಾಮಿ, ನಾರಿ ನಯನ ಸರ ಜಾಹಿನ ಲಾಗ, ಘೋರ ಕ್ರೋಧ ತಮನಿಸಿ ಜೋ ಜಾಗ, ಲೋಭ ಪಾಸ ಜಹಿ ಗರನ ಬಧಾಯ, ಸೋ ನರ ತುಮ ಸಮಾನ ರಘುರಾಯ, ಯಹ ಗುಣ ಸಾಧನ ತೇ ನಹಿ ಹೋಯಿ, ತುಮ್ಹರಿ ಕೃಪಾ ಪಾವ ಕೋಯಿ ಕೋಯಿ, ಅಬ ರಘುಪತಿ ಭೋಲೆ ಮುಸುಕಾಯಿ, ತುಮ ಪ್ರಿಯ ಮೋಹಿ ಭರತ ಜಿಮಿ ಭಾಯಿ, ಅಬ ಸೋಯಿ ಜತನು ಕರು ಮನಲಾಯಿ, ಜಹಿ ಬಿಧಿ ಸೀತಾ ಕೈ ಸುಧಿ ಪಾಯಿ. ಸುಗ್ರೀವನು ಶ್ರೀರಾಮನ ಶ್ರೀ ರಘುನಾಥನ ಚರಣಗಳಿಗೆ ಶಿರಸ ವಂದಿಸಿ ಕೈಜೋಡಿಸಿಕೊಂಡು ಬಿನ್ನವಿಸಿ ಇಂತೆಂದನು: ಪ್ರಭು, ನನ್ನದೇನೂ ತಪ್ಪಿಲ್ಲ. ನಿನ್ನ ಮಾಯೆಯು ಅತ್ಯಂತ ಪ್ರಬಲವಾದುದು. ರಾಮ, ನಿನ್ನ ದಯವಾದಾಗ ಆ ಮಾಯೆಯಿಂದ ಜೀವನು ಬಿಡುಗಡೆ ಹೊಂದುವನು. ಸ್ವಾಮಿ, ಸುರರು ನರರು ಮನುಷ್ಯರು ಎಲ್ಲರೂ ವಿಷಯಗಳಿಗೆ ವಶರಾದವರೇ. ನಾನಾದರೂ ಪಾಮರ ಪಶು, ಅದರಲ್ಲಿಯೂ ಅತಿ ಕಾಮಿಯಾದ ಕೋತಿ. ಓ ರಘುರಾಮ, ಸ್ತ್ರೀಯರ ನಯನ ಕಟಾಕ್ಷಕ್ಕೆ ಒಳಗಾಗದವನು, ಭಯಂಕರ ಕ್ರೋಧದ ಕಾಳರಾತ್ರಿಯಲ್ಲೂ ಎಚ್ಚರ ತಪ್ಪದೇ ಇರುವವನು, ಲೋಭದ ಕೊರಳಿಗೆ ಉರುಳಿಗೆ ಕೊರಳನ್ನು ಒಡ್ಡಿದವನು ನಿನಗೆ ನನಗೆ ನಿನಗೆ ಸಮ. ಅಂದರೆ ಲೋಭದ ಉರುಳಿಗೆ ಕೊರಳನ್ನು ಒಡ್ಡದವನು ನಿನಗೆ ಸಮಾನನು. ಈ ಗುಣಗಳು ಸಾಧನೆಯಿಂದ ದೊರೆಯುವುದಿಲ್ಲ. ಕೇವಲ ನಿನ್ನ ಕೃಪೆಯಿಂದಲೇ, ನಿಮ್ಮ ಕೃಪೆಯಿಂದಲೇ ಎಲ್ಲೋ ಒಬ್ಬೊಬ್ಬರಿಗೆ ದೊರೆಯುತ್ತವೆ. ಆಗ ಶ್ರೀ ರಘುನಾಥನು ಮುಗುಳ್ನಗುತ್ತಾ, ಸೋದರ, ನೀನು ನನಗೆ ಭರತನಂತೆ ಪ್ರಿಯನಾದವನು. ಈಗ ಸೀತೆಯ ಜಾಡನ್ನು ತಿಳಿಯುವಂತಹ ಪ್ರಯತ್ನವನ್ನು ಮನಃಪೂರ್ವಕವಾಗಿ ಮಾಡು ಎಂದು ಹೇಳಿದನು. ಈ ರೀತಿಯಾಗಿ ಶ್ರೀರಾಮನು ಮೊದಲು ಶರದೃತುವು ಪ್ರಾರಂಭವಾದರೂ ಇನ್ನೂ ಸುಗ್ರೀವನು ಸೀತಾನ್ವೇಷಣೆಯನ್ನು ಪ್ರಾರಂಭಿಸಲಿಲ್ಲವಲ್ಲ ಎಂದು ಕ್ರೋಧವನ್ನು ಪ್ರಕಟಿಸುತ್ತಾನೆ. ಶ್ರೀರಾಮನ ಕ್ರೋಧವನ್ನು ಕಂಡು ಲಕ್ಷ್ಮಣನು ಬಿಲ್ಲಿಗೆ ಹೆದೆಯೇರಿಸಿದಾಗ, ಆತನನ್ನು ಕೊಲ್ಲಬೇಡ, ಆತ ನಮ್ಮ ಸ್ನೇಹಿತನು, ಆತನನ್ನು ಕೇವಲ ಹೆದರಿಸಿ ಕರೆದುಕೊಂಡು ಬಾ ಎಂದು ಹೇಳಿ ಕಳುಹಿಸುತ್ತಾನೆ. ಲಕ್ಷ್ಮಣನು ತನ್ನ ಕೋಪವನ್ನು ಕಿಷ್ಕಿಂಧೆಯಲ್ಲಿ ಪ್ರಕಟಿಸಿದಾಗ ಸುಗ್ರೀವನಾದಿ ಎಲ್ಲರೂ ಹೆದರಿಕೊಂಡು ಹನುಮಂತ, ಅಂಗದ, ತಾರಾ ಇವರೆಲ್ಲ ಲಕ್ಷ್ಮಣನನ್ನು ಸಮಾಧಾನಗೊಳಿಸಿ ಕೊನೆಗೆ ಸುಗ್ರೀವನು ಆತನ ಚರಣಗಳಲ್ಲಿ ಅಡ್ಡಬಿದ್ದು ಅವರೆಲ್ಲರೂ ಶ್ರೀರಾಮನ ಪಾದಗಳ ಬಳಿಗೆ ಬರುತ್ತಾರೆ. ಶ್ರೀರಾಮನು ಆತನನ್ನು ಸಂತೈಸಿ ಆದಷ್ಟು ಶೀಘ್ರವಾಗಿ ಸೀತಾನ್ವೇಷಣೆಯ ಕಾರ್ಯವನ್ನು ಪ್ರಾರಂಭಿಸುವಂತೆ ತಿಳಿಸುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ Kripal ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.